ಮಾತಾಡ್ರಿ. ಹಾಂ, ಹೇಳ್ರಿ, ಈಗ ಮೋದಿ ಅವ್ರ ಬಗ್ಗೆ ಹೇಳ್ರಿ.
ನಮಗ್ ಮೋದಿ ಅವ್ರ ಬಗ್ಗೆ ಅನ್ನಕರ ಏನೈತಪ್ಪ ಯಪ್ಪ ಕೇಳ.
ಹ್ಞೂ ರೀ, ಹೇಳ್ರಿ.
ನಮ್ಗ ರಾಮ ಮಂದಿರ ಕಟ್ಟ್ಯಾನ.
ಓಕೆ ರೀ.
ಇನ್ನೇನ್ ಬೇಕು? ನಮ್ಮನ್ ಗಡಿ ಕಾಯ್ತಾನ.
ಓಕೆ ರೀ.
ಆ ನಮ್ ಬಡವ್ರನ್ನ ಉಳ್ಸಕತ್ಯಾನ.
ಹ್ಞೂ ರೀ. ಓಕೆ ರೀ ಅಮ್ಮ.
ಎಲ್ಲ ಸಾವ್ಕಾರನ ಬಡವ್ರನ್ನ ಏಕ ಮಾಡ್ಯಾನ.
ಓಕೆ ರೀ.
ಇದಕ್ಕಿನ್ನ ಹೆಚ್ಚಿನ ನಮ್ಗೇನು ಬೇಡ.
ಹಾಂ, ಹಂಗಾಗಿ ನೀವು ಮೋದಿ ಅವ್ರಿಗೆ ಬೆಂಬಲ ಮಾಡಿ.
ಹೌದೌದು, ಹೂಕ್ ಹಾಕ್ತಿವಿ ನಾವು. ಯಾರ ನಿಂದ್ರಲಿ, ಯಾರ ಬಿಡ್ಲಿ, ಕಮಲನ ನಾವ್ ಹಾಕೋದು.
ಕಮಲ. ಮೋದಿ ಅವರಿಗೆ ನಿಮ್ಮ ಬೆಂಬಲ.
ಹೌದು.
ಸರಿ ಸರಿ ಅಮ್ಮ, ಧನ್ಯವಾದ. ಹಿಡ್ಕ.
ಹೂವ ಹೂವ ರೀ, ಹೂವ ರೀ, ಹೂವ.
ಅಮ್ಮಾರ, ಬೇರೆ ಕಾಲ ಕಾಯಂ ಕಮಲ್ಕ ಹಾಕಿರ, ಹೌದಲ್ರಿ?
ಹೌದ್ರಿ, ಹೌದು.
ಮೋದಿ ಅವ್ರಿಗೆ ಹಾಕಿರೋದ್ರಿ.
ಹಾಕಿ.
ಮೋದಿ ಅವ್ರಿಗೆ ಎದಕ್ಕೆ ಹಾಕ್ತೀರಿ?
ನೋಡ್ರಿ, ನಮ್ಗೆ ಅವಾಗ ಕರಡಿ ಸಂಗಣ್ಣ ಸಹಾಯ ಮಾಡ್ಯಾನ, ಆಯ್ತು.
ಹೌದೇನ್ರಿ?
ಇವತ್ತಿಗೆ ಹಾಕ್ತೀವಿ.
ಈಗಾದ್ರೂ ಕಮಲ್ಕ ಹಾಕ್ರಿ.
ಕಮಲಕ್ಕ ಹಾಕ್ರಿ. ಯಾರನ್ನು ನೋಡ್.
ಅವರು ನರೇಂದ್ರ ಮೋದಿ ಅವ್ರ ಕಡೆಗಿದ್ದು ನಿಮಗೆ ಸಹಾಯ ಮಾಡಿದ್ರಿ. ಇವತ್ತೆಲ್ಲ ರೋಡು, ರಸ್ತೆ, ರೈಲ್ವೆ ಎಲ್ಲ ಆಗಿರೋದು ನರೇಂದ್ರ ಮೋದಿಲಿಂದ ರೀ. ಅದಕ್ಕೋಸ್ಕರ ಇವತ್ತು ಎಲ್ಲ ಮನೆ ಮನೆಗೆ ನೀವು ಗ್ಯಾಸ್ ಕೊಟ್ಟಾರಲ್ರಿ ಫ್ರೀಯಾಗಿ, ಅವು ಕೂಡ ನರೇಂದ್ರ ಮೋದಿ ಅವ್ರಲಿಂದನೇ ಬಂದಿರೋದು ಹೆಣ್ಮಕ್ಳಿಗೆ. ಆಮೇಲೆ ಶೌಚಾಲಯ ಕಟ್ಕೊಂಡಾರಲ್ರಿ ಮನೆ ಮನೆಗೆ, ಅವು ಕೂಡ ನರೇಂದ್ರ ಮೋದಿ ಅವರೇ ಮಾಡಿರೋದು. ಅದಕ್ಕೋಸ್ಕರ ಕಮಲ್ಕ ಸಪೋರ್ಟ್ ಮಾಡ್ರಿ ಮನ್ಯಾಗಿರೋರು ಎಲ್ಲಾರು. ಹಾ ರೀ, ಮರಿಬೇಡ್ರಿ ಮರ.